ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಯೋಗ್ಯರತ್ತ ಗಮನ ಹರಿಸಿ. ಯೋಗ್ಯರತ್ತ ಯಾರು? ಯೋಗ್ಯರತ್ತ ಅಂದ್ರೇ ನಮಗೆ ಅರ್ಥ ಆಗಬೇಕು, ನಾವು ಯಾರ ಮೇಲೆ ಗಮನ ಹರಿಸ್ತಾ ಇದ್ದೀವಿ ಇಲ್ಲಿವರೆಗೂ, ಯಾರ ಮೇಲೆ ಗಮನ ಹರಿಸ್ಬೇಕು, ಯಾವುದನ್ನು ಗಮನಿಸಬೇಕು ಅಂತ ತಿಳ್ಕೊಳ್ಳೋದಕ್ಕಿಂತ ಯಾವುದ್ರ ಮೇಲೆ ಗಮನ ಹರಿಸಬಾರ್ದು ಅಂತ ತಿಳ್ಕೊಬೇಕು. ಅದು ಈ ಚಾಪ್ಟರಲ್ಲಿ ಹೇಳಿದ್ದಾರೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಈ ಚಾಪ್ಟ್ರಲ್ಲಿ ತೊಗೊಂಬಂದಿದ್ದಾರೆ ಅಂದರೆ, ಒಬ್ಬರು ಒಂದು ಕಂಪನಿಯ CEO, okay, ಒಂದು ಕಂಪನಿಯ CEO ಅವರ ಬಿಸ್ನೆಸ್ ಮೀಟಿಂಗಿಗೆ ಅಂತ ಬೇರೆ ಕಂಟ್ರಿಗೆ ಹೋಗಬೇಕಾದ್ರೆ ಅಲ್ಲಿ ವಿಮಾನ ನಿಲ್ದಾಣದಲ್ಲಿ, ಏರ್ಪೋರ್ಟಲ್ಲಿ ರಾಬಿನ್ ಶರ್ಮಾ ಅವರ ಬುಕ್ಕನ್ನು ತಗೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆ ಬುಕ್ಕನ್ನು ನೋಡಿದ್ರಂತೆ. ಆ ಬುಕ್ಕಲ್ಲಿ ಓಪನ್ ಮಾಡಿದಾಗ ಒಂದು ಟೈಟಲ್ ಇತ್ತಂತೆ. ಅದೇನೆಂದರೆ ನಾಯಕತ್ವದ ಗುಣ, ಅಂದರೆ ನಾಯಕರು ಯಾವಾಗಲೂ ವಿದ್ಯಾರ್ಥಿಗಳಾಗಿದ್ದಾರೆ ಅನ್ನೋ ಒಂದು ಟೈಟಲ್ ಇತ್ತಂತೆ. ಅದನ್ನು ನೋಡಿ ಅವ್ರಿಗೆ ಆ ಬುಕ್ ಓದಬೇಕು ಅನಿಸಿ ಆ ಬುಕ್ಕನ್ನ ತಗೊಂಡ್ರಂತೆ. ಅವರು ಬರ್ದಿರೋವಂಥ ಲೆಟರೇ ಈ ಚಾಪ್ಟರಲ್ಲಿ ಇರೋವಂಥದ್ದು. ಓಕೆ, ಆ CEO robin Sharma ಅವ್ರಿಗೆ ಬರ್ದಿರೋ ಅಂತಹ ಲೆಟರ್ನ ಚಾಪ್ಟರ್ ಮಾಡಿದ್ದಾರೆ. ಓಕೆ, ಸೊ ಇದನ್ನು ಅವರು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಒಂಥರ ಆ ಒಂದು ಬುಕ್ಕನ್ನ ತೆಗೀತಿದ್ದಂಗೆ ಒಂದು ಸ್ಮೈಲ್ ಬಂತಂತೆ ಅವ್ರಿಗೆ. ಸೊ ಫ್ಲೈಟ್ ಶುರುವಾದಾಗ ಅವರು ಹೋಗಿ ಫ್ಲೈಟಲ್ಲಿ ಕೂತ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅವ್ರ ತಲೆಯಲ್ಲಿ ಇದನ್ನು ಓದೋ ತನಕ ಏನಿತ್ತು ಅಂದರೆ, ಯಾವ್ಯಾವ ಮಾರ್ಕೆಟಿಂಗ್ ಏನು ಡಿಪಾರ್ಟ್ಮೆಂಟ್ ಮೇಲೆ ಏನೇನೇನೇನು ಹೇಳಬೇಕು, ಏನೇನು ನಾನು ಒತ್ತಡ ಕೊಡಬೇಕು, ಅಂದರೆ ಏನೇನು ನಾನು ಅವ್ರ ಹತ್ರ ಮಾಡಿಸ್ಕೋಬೇಕು, ಹೇಗೆ ಬಿಸ್ನೆಸ್ ಎತ್ತಬೇಕು, ಹೇಗೆ ಬಿಸ್ನೆಸ್ ತೆಗಿಬೇಕು, ಯಾವ ಥರ ಅವ್ರ ಹತ್ರ ಕೆಲಸ ಮಾಡಿಸ್ಬೇಕು, ಹೇಗೆ ಡಿಪಾರ್ಟ್ಮೆಂಟ್ಗೆಲ್ಲ ನಾನು ಇದನ್ನು ಮಾಡಬೇಕು, ಬರೀ ಇದನ್ನೇ ಓಡಿಸ್ತಾ ಇದ್ರಂತೆ. ಓಕೆ, ಆವಾಗ ಈ ಬುಕ್ಕನ್ನ ಓದಬೇಕಾದ್ರೆ ಅವ್ರಿಗೆ ಒಂದು ಕ್ಷಣ ಅನ್ನಿಸ್ತಂತೆ, ನಾನು ಹೆಚ್ಚು ಕಾಲ ಯಾವುದ್ರಲ್ಲಿ ಕಳೀತಾ ಇದ್ದೀನಿ, ಅವ್ರ ಹತ್ರ ಏನು ಮಾಡಿಸ್ಬೇಕು ನನ್ನ ಕಂಪ್ನಿ ಡೆವಲಪ್ ಆಗೋಕ್ಕೆ ಅಂತ ಮಾತ್ರ ಯೋಚನೆ ಮಾಡ್ತಾ ಇದ್ದೀನಲ್ವಾ ಅಂತ ಆ CEOಗೆ ಅನ್ನಿಸ್ತಂತೆ. ಓಕೆ, ಅದರಲ್ಲಿ ಒಂದು ಮಾತಿತ್ತಂತೆ, ಒಬ್ಬ ನಾಯಕತ್ವನ ಗುಣ ಹೇಗಿರಬೇಕು ಅಂತ ರಾಬಿನ್ ಶರ್ಮಾ ಅವರ ಬುಕ್ಕಲ್ಲಿತ್ತಂತೆ. ಅದನ್ನು CEO ಓದ್ತಾ ಇದ್ರಂತೆ. ನಾಯಕತ್ವದ ಸಾಮರ್ಥ್ಯವನ್ನು ಹೆಚ್ಚಿಸೋ ವಿಧಾನಗಳನ್ನು ಕಲಿಯಿರಿ ಅಂತ ಇತ್ತಂತೆ. ಆಗ ಇವರು ಅದನ್ನು ಕಲಿಯೋಕ್ಕೆ ಶುರು ಮಾಡಿದ್ರಂತೆ. ಇವರು ಇದನ್ನೆಲ್ಲ ಲೆಟರಲ್ಲಿ ಬರೆದಿರೋದನ್ನು ಇವರು ಹೇಳ್ತಾ ಇದ್ದಾರೆ. ಹೇಗೆ ಅಂದರೆ, ಅದನ್ನು ನೋಡ್ತಾ ನೋಡ್ತಾ ಆ ಕತೆ ಒಳಗಡೆ ಇವ್ರು ಹೋಗ್ಬಿಟ್ರಂತೆ.
ಅದರಲ್ಲಿ ಆ ವ್ಯಕ್ತಿಯ ಕತೆ ಹೇಗಿತ್ತು ಅಂದರೆ, ರಾಬಿನ್ ಶರ್ಮಾ ಅವರ ಒಂದು ಸ್ಟೋರಿನ ಹೇಳ್ಕೊಂಡಿದ್ದಾರೆ. ಅವರು ಕೂಡ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ಸೊ ಆ ಬುಕ್ಕಲ್ಲಿ ಅವ್ರು ಬರ್ದಿರೋದನ್ನು ಓದ್ತಾ ಇದ್ರಂತೆ. ಆಗ ಇವ್ರು ನೋಡಿದ್ರಂತೆ, ನಾನು ನನ್ನ ಜೀವನನ ಹೇಗೆ ಕಳಿತೀನಿ ಅಂತ ಇವ್ರು ಬರ್ದಿದ್ರಂತೆ. ಅದನ್ನು ನೋಡಿ ಅವ್ರಿಗೇನು ರಿಯಲೈಸ್ ಆಯಿತು ಅಂತ ಹೇಳ್ತಾರೆ. ಮೊದಲನೇದು, ಅವರ ಬುಕ್ನ ನೋಡಬೇಕಾದ್ರೆ, ಆ ಕಥೆನ ನೋಡಬೇಕಾದ್ರೆ ಅವ್ರಿಗೆ ಇವರ ಒಂದು ಈ ಒಂದು ಕ್ಯಾರೆಕ್ಟ್ರಲ್ಲಿ ನಂದು ಒಂದು ಭಾಗ ಇದೆಯಲ್ಲ ಅಂತೆಲ್ಲೋ ಅನ್ಸಕ್ಕೆ ಸ್ಟಾರ್ಟ್ ಆಯ್ತಂತೆ. ಹತ್ತಿರದ ಭಾಗ ಇದೆ ಇವ್ರ ಜೊತೆಗೆ ಅನ್ಸಕ್ಕೆ ಸ್ಟಾರ್ಟ್ ಆಯ್ತಂತೆ. ನಾನು ಒಬ್ಬ ಮಾರ್ಗದರ್ಶಕನಾಗಿ, ಓಕೆ, ಮಾರ್ಗದರ್ಶನ ನೀಡುವಂಥ ಒಂದು ಏನು ಕೋಚ್, ಓಕೆ, ಅವರು ಲೀಡರ್ಶಿಪ್ ಟ್ರೈನರ್ ಕೂಡ ಆ್ಯಂಡ್ ಕೋಚ್ ಕೂಡ, ಮೆಂಟರ್ ಕೂಡ ರಾಬಿನ್ ಶರ್ಮಾ ಅವರು. ಮಾರ್ಗದರ್ಶನ ನೀಡುವಂಥ ಒಬ್ಬ ವ್ಯಕ್ತಿಯಾಗಿ, ಎಷ್ಟೋ ಜನರಿಗೆ ಪ್ರೇರಣೆ ಕೊಡುವಂಥವರಾಗಿ ನಾನು ಇದೆಲ್ಲ ಮಾಡೋದ್ರ ಜೊತೆಗೆ ನನ್ನ ಯೋಚನೆ ಯಾವಾಗಲೂ ಕೂಡ ನಾನು ಏನು ಟ್ರೈನಿಂಗ್ ಕೊಡ್ತೀನಿ ಅಲ್ಲ, ಆ ಟ್ರೈನಿಂಗಿಂದ ಅವರ ಜೀವನದಲ್ಲಿ ಹೇಗೆ ಬದಲಾವಣೆಗಳಾಗತ್ತೆ, ಪರಿವರ್ತನೆಗಳಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಹೆಚ್ಚು ಯೋಚನೆ ಮಾಡ್ತೀನಿ ಅಂತ ಬರೆದಿದ್ರಂತೆ. ನನ್ನ ಸಂಸ್ಥೆಯ ಜನರ ಬಗ್ಗೆ ನಾನು ಹೆಚ್ಚು ಯೋಚನೆ ಮಾಡ್ತೀನಿ ಅಂತ ಬರೆದಿದ್ರಂತೆ. 5 ವರ್ಷಗಳಿಂದ ರಜಾನ ಬೇಕು ಬೇಕು ಅಂತ ಕೇಳ್ತಾ ಇದ್ದಂಥ ನನ್ನ ಹೆಂಡತಿಗೆ ನಾನು ಯಾವಾಗ ರಜಾ ತಗೊಂಡು ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಅಂತ ಬರೆದಿದ್ರಂತೆ. ನಾನು ನನ್ನ ಮಕ್ಕಳಿಗೆ ಯಶಸ್ವಿ ತಂದೆ ಆಗೋದು ಹೇಗೆ ಅಂತ ಬರೆದಿದ್ರಂತೆ. ನನ್ನ ಯೌವನದ ಅತ್ಯಂತ ಅಮೂಲ್ಯ ಕಾಲವನ್ನು ಹೇಗೆ ಕಳಿತೀನಿ ಅಂತ ಬರೆದಿದ್ರಂತೆ. ನನ್ನ 3 ಮಕ್ಕಳ ಬಗ್ಗೆ ನಾನು ಹೇಗೆ ಯೋಚನೆ ಮಾಡ್ತೀನಿ ಅಂತ ಬರೆದಿದ್ರಂತೆ. ನಾನು ಒಬ್ಬ ಬಲಿಷ್ಠ ವ್ಯಕ್ತಿ ಅಂತ ಭಾವಿಸ್ತೀನಿ ಅಂತ ಆ ಬುಕ್ಕಲ್ಲಿ ಬರೆದಿದ್ರಂತೆ. ಇದನ್ನು ನೋಡ್ತಾ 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 CEOಗೆ ಸೈಲೆಂಟ್ ಆದ್ರಂತೆ. ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಹೆಂಡ್ತಿನ ನೋಡಿ ಅವ್ರ ಜೊತೆ ನಾನು ಟೈಮ್ ಕೊಟ್ಟು ಎಷ್ಟು ದಿನ ಆಯಿತು, ನನ್ನ ಮಕ್ಕಳಿಗೆ ತಂದೆ ಆಗಿ ಎಷ್ಟು ದಿನ ಆಯಿತು, ನನ್ನ ಮನೆಗೆ ನನ್ನ ಹಸ್ಬೆಂಡಾಗಿ ಎಷ್ಟು ದಿನ ಆಯಿತು, ಮಗ ಆಗಿ ಎಷ್ಟು ದಿನ ಆಯಿತು, ಗಂಡ ಆಗಿ ಎಷ್ಟು ದಿನ ಆಯಿತು, ತಂದೆ ಆಗಿ ಎಷ್ಟು ದಿನ ಆಯಿತು ಅಂತ ಅವರಿಗೆ ಕ್ವೆಶನ್ ಸ್ಟಾರ್ಟ್ ಆಯ್ತಂತೆ. ನಾನೇನು ಮಾಡ್ತಾಯಿದ್ದೀನಿ ನನ್ನ ಲೈಫಲ್ಲಿ ಅಂತ. ಆಗ ಅವರು ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅವ್ರು ಅಳಕ್ಕೆ ಸ್ಟಾರ್ಟ್ ಮಾಡಿದಾಗ ಗಗನ ಸಖಿಯರೆಲ್ಲ ಬಂದು, ಏರೋಸ್ಟ್ರೆಸ್ ಎಲ್ಲ ಬಂದುಬಿಟ್ಟು ಅವ್ರಿಗೆ ಏನು ಯಾಕೆ ಅಳ್ತಾ ಇದ್ದೀರಾ ಅಂಥೇಳಿ ಸಮಾಧಾನ ಮಾಡಿದ್ರಂತೆ. ಅದನ್ನು ಕಂಟಿನ್ಯೂ ಮಾಡಿದ್ದಾರೆ ಲೆಟ್ರನ್ನ. ಓಕೆ, ನೆಕ್ಸ್ಟ್ ನಂದೇನಾಯಿತು ಅಂತ. ಆಗ ಆ ಕ್ಷಣ ನನಗೆ ಜ್ಞಾನೋದಯವಾಯಿತು. ಆ ಕ್ಷಣ ನನಗೆ ಜ್ಞಾನೋದಯವಾಯಿತು. ನಾನು ನನ್ನ ಕೊನೆಯ ಉಸಿರನ್ನ ಎಳಿಬೇಕಾದ್ರೆ ನನ್ನೊಂದಿಗೆ ನಾನು ತಗೊಂಡೋಗುವಂಥ ಅನುಭವ ಯಾವುದು ಅನ್ನೋದು ನನಗೆ ಅವತ್ತು ಗೊತ್ತಾಯಿತು.
ನನ್ನ ಜೀವನವನ್ನು ನಡೆಸ್ತಾ ಇರೋ ರೀತಿ, ಬದುಕ್ತಿದ್ದ ಶೈಲಿ, ಕೆಲವು ಗಂಭೀರ ಬದಲಾವಣೆಗಳನ್ನು ನಾನು ಮಾಡಿಕೊಳ್ಳೇಬೇಕು ಅನ್ನೋ ನಿರ್ಧಾರ ಅವತ್ತು 35,000 ಅಡಿ ಮೇಲೆ ನಾನು ಪ್ರಯಾಣ ಮಾಡಬೇಕಾದ್ರೆ ಆಯಿತು ಅಂತ ಬರೆದಿದ್ರಂತೆ. ಆಗ ಅವರು ಅದರಲ್ಲಿ ಅದನ್ನು ಕಂಟಿನ್ಯೂ ಮಾಡಿದೆ, ನಾನು ಹಾಗೇ ಬಿಡಲಿಲ್ಲ, ಅದನ್ನು ಕಂಟಿನ್ಯೂ ಮಾಡಿದೆ, ನನ್ನ ಜೀವನದ ವಿಧಾನದಲ್ಲಿ ಅದನ್ನು ಅಳವಡಿಸ್ಕೊಂಡೆ. ಅನಗತ್ಯವಾಗಿ ಆಸಕ್ತಿ ತೋರ್ತಾ ಇರುವಂಥ ಯಾವುದೇ ವಿಚಾರಗಳನ್ನು ನಾನು ತೊಡೆದು ಹಾಕಿದೆ. ನಾನು ಕೆಲಸ ಮಾಡುವಂಥ ರೀತಿಯಲ್ಲಿ ಬದಲಾವಣೆನ ತಗೊಂಡು ಬಂದೆ. ಇದು ನನಗೆ ವಿಭಿನ್ನವಾದಂತಹ ಶಕ್ತಿಯನ್ನು ಕೊಡ್ತು. ಕೆಲವೇ ಕೆಲವು ಚಟುವಟಿಕೆಗಳನ್ನು ಆಯ್ಕೆ ಮಾಡಿಕೊಂಡೆ. ಮೂಲಭೂತ ವಿಷಯಗಳ ಮೇಲೆ ಮಾತ್ರನೇ ನಾನು ಫೋಕಸ್ ಮಾಡಿದೆ. ನನಗೆ ಅದು ನನ್ನ ಮೇಲೆ ನನಗೇನೆ ಒಂದು ಭರವಸೆ ಕೊಡ್ತು. ಏನೇನು ಮಾಡೋದನ್ನು ನಾನು ನಿಲ್ಲಿಸಿದೆ ಅಂತ ಹೇಳ್ತಾ ಇದ್ದಾರೆ. ದಿನಕ್ಕೆ ಒಂದು 6 ನ್ಯೂಸ್ ಪೇಪರ್ ಓದ್ತಾ ಇದ್ರಂತೆ, ಅದನ್ನು ಓದೋದನ್ನು ನಿಲ್ಲಿಸಿದೆ. ನಾನು ಅದನ್ನು ಇವತ್ತಿನ ಲೈಫ್ಗೆ ಸ್ವಲ್ಪ ಏನು ಕಂಪೇರ್ ಮಾಡಿಕೊಂಡು ರಿಲೇಟ್ ಆಗಿ ಅರ್ಥ ಆಗೋ ಥರ ಹೇಳ್ತೀನಿ. ಏನು ಇವ್ರು ಹೇಳ್ತಾ ಇರೋದು, ಎಲ್ಲ ಮೇಲ್ ಬಾಕ್ಸ್ನೆಲ್ಲ ಚೆಕ್ ಮಾಡ್ತಿದ್ದೆ ಅಂತ. ಅವಾಗಿನ್ನೂ ವಾಟ್ಸಪ್ ಎಲ್ಲ ಬಂದಿರಲಿಲ್ಲ. ಸೊ ಈಗ ನಾವು ಎಲ್ಲರದ್ದು ಸ್ಟೇಟಸ್ಗಳನ್ನು ನೋಡಿಕೊಂಡು, ಎಲ್ಲರದ್ದು ಫೋಟೋಸ್ಗಳನ್ನು ನೋಡಿಕೊಂಡು, ಎಲ್ಲ ವಾಟ್ಸಪ್ಗಳಿಗೂ ರಿಪ್ಲೈ ಮಾಡಿಕೊಂಡು, ಫೇಸ್ಬುಕ್ಕಲ್ಲಿ ಅವ್ರ ಇವ್ರ ಸ್ಟೋರಿ ನೋಡಿಕೊಂಡು ಎಷ್ಟು ಸಮಯ ನಮಗೆ ಗೊತ್ತಿಲ್ಲದೆ ಮೊಬೈಲ್ ಒಳಗಡೆ ಹೋಗ್ಬಿಟ್ಟಿರ್ತೀವಿ ಅಲ್ವಾ? ಸೊ ಇದನ್ನೆಲ್ಲ ನಾನು ನಿಲ್ಲಿಸಿದೆ. ಯಾರಾದರೂ ಪಾರ್ಟಿಗೆ ಹೋಗೋಣ ಬಾ ಅಂದಾಗ ಅನಗತ್ಯವಾಗಿ ಸುಮ್ಮನೆ ನಾನು ಹೋಗೋದನ್ನು ನಾನು ಹೋಗಬಾರ್ದು ಅಂತ ಪ್ರತಿಜ್ಞೆ ತೊಟ್ಟೆ. ನಾನು ಅವತ್ತು ಡಿಸೈಡ್ ಮಾಡಿದೆ, ಯೋಗ್ಯರ ಕಡೆ ನಾನು ಗಮನ ಕೊಡಬೇಕು, ನನ್ನ ಜೀವನದ ವೈಯಕ್ತಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ಳೋ ಅಂಥದ್ರ ಕಡೆಗೆ ನಾನು ಗಮನ ಕೊಡಬೇಕು. ಪ್ರತಿಯೊಂದನ್ನು ಮಾಡ್ತೀನಿ ಅಂತ ಪ್ರಯತ್ನ ಮಾಡೋ ವ್ಯಕ್ತಿ ಕೊನೆಗೆ ಏನೂ ಮಾಡಲ್ಲ ಅಂತ ನನಗೆ ಅರ್ಥ ಆಯಿತು. ಇದನ್ನು ಮರಿಬಾರ್ದು ಅಂತ ನನ್ನ ಆಫೀಸಿನ ಟೇಬಲ್ ಮೇಲೆ ನಾನೊಂದು ಏನು ಬೋರ್ಡನ್ನ ಹಾಕ್ಕೊಂಡಿದ್ದೀನಿ. ಅದೇನಂತ ಅಂದರೆ, ನನ್ನ ಬದುಕು ಹೇಳಲಾಗದಷ್ಟು ಉತ್ತಮವಾಗಿದೆ, ನನ್ನ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳುತ್ತಿದ್ದೇನೆ, ಧನ್ಯವಾದಗಳು ಅಂತ ಅವರು ಅವರ ಟೇಬಲ್ ಮೇಲೆ ಬರ್ಕೊಂಡ್ರಂತೆ. ಯಾವಾಗಾದರೂ ಮಿಸ್ ಆಗಿ ಅವ್ರು ಯಾರ್ದಾದ್ರೂ ಸ್ಟೇಟಸ್ ನೋಡೋಕ್ಕೆ ವಾಟ್ಸಪ್ ಏನೋ ಸುಮ್ಮನೆ ಏನೋ ಬೇಡವಾಗಿರೋದನ್ನ ನೋಡೋಕ್ಕೆ ಹೋದ ತಕ್ಷಣ ಅವರಲ್ಲಿ ನೋಡ್ತಾ ಇದ್ರಂತೆ, ಓ ಓಕೆ ಅಂತ ಅದನ್ನು ಎತ್ತಿಟ್ಬಿಡ್ತಾ ಇದ್ರಂತೆ. ಈ ಥರ ಮಾಡೋದ್ರ ಮೂಲಕ ಸಮಯ ಅಮೂಲ್ಯವಾಗಿರುವಂಥದ್ದು, ಅಮೂಲ್ಯವಾದ ಸರಕು ಅಂತ ನನಗೆ ಗೊತ್ತಾಯಿತು. ನಮ್ಮಲ್ಲಿ ಬಹಳಷ್ಟು ಜನ ಪ್ರಪಂಚದ ಎಲ್ಲ ಸಮಯ ಕೂಡ ನಮ್ಮದೇ ಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ನಮ್ಮ ಜೀವನದ ಮೇಲೆ ನಿಯಂತ್ರಣ ಸಾಧಿಸುವಂಥ ರಹಸ್ಯ ನಮ್ಮ ಹತ್ರನೇ ಇರುತ್ತೆ ಅನ್ನೋದನ್ನು ನಾವು ಮರ್ತು ಬಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ನಮ್ಮ ಜೀವನದ ಬಗ್ಗೆ ಗಮನ ಹರಿಸ್ಬೇಕಾಗಿರೋದ್ರ ಕಡೆಗೆ ನಾವು ಕೇಂದ್ರೀಕರಿಸಬೇಕೇ ಹೊರತು ನಮ್ಮ ಏನು ನಮ್ದು ಅಲ್ಲದೆ ಇರೋದ್ರ ಬಗ್ಗೆ ಗಮನ ಕೊಡೋದ್ರ ಬಗ್ಗೆ ಅಲ್ಲ. ನಾವು ಯಾವುದೇ ಕಾರ್ಯ ಮಾಡ್ತಾಯಿದ್ರೂ ಕೂಡ ನಿಜವಾಗ್ಲೂ ಆ ಕಾರ್ಯದ ಯಶಸ್ಸಿನ ಗುಟ್ಟು ಏನು ಅಂತ ಅಂದರೆ ನಾವು ಯಾವುದು ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಯಾವುದನ್ನು ಬಿಡ್ತೀವಿ ಅನ್ನೋ ವಿವೇಚನೆ ನಮ್ಮ ಹತ್ರ ಇರಬೇಕಂತೆ. ಅದು ನಮ್ಮನ್ನು ನಮ್ಮ ಜೀವನದ ಗುರಿ ಮತ್ತು ಕೊಡುಗೆಗಳನ್ನು ಏನು ಮುಟ್ಟೋದಕ್ಕೆ, ಮುಂದುವರಿಸೋದಕ್ಕೆ, ಸಾಧನಾ ಮಾರ್ಗದಲ್ಲಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಆ ಸಮಯ ನಮಗೆ ಸಹಾಯ ಮಾಡುತ್ತಂತೆ. ಇತಿಹಾಸದ ಹಲವಾರು ಶ್ರೇಷ್ಠ ಚಿಂತಕರನ್ನು ನೋಡಿದ್ರೂ ಕೂಡ ನಮಗೆ ಅರ್ಥ ಆಗತ್ತೆ ಅವರೆಲ್ಲ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು ಅಂತ. ಎರಡು ಮೊಲಗಳನ್ನು ಹಿಡಿಯೋಕ್ಕೆ ಹೋದರೆ ಒಂದು ಮೊಲನೂ ಸಿಗಲ್ಲ ಅಂತ ಹೇಳ್ತಿದ್ದಾರೆ. ಒಂದನ್ನು ಫೋಕಸ್ ಮಾಡಬೇಕು ಅಂತ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಆಗಿದೆ ಇಲ್ಲಿ, ಒಂದು ಪ್ರಶಾಂತವಾಗಿರೋ ನೆಮ್ಮದಿಯಾಗಿರುವಂತಹ ಬದುಕನ್ನು ನಾವು ಬದುಕಬೇಕು ಅಂತ ಅಂದರೆ ನಮ್ಮ ಕೆಲಸದಲ್ಲಿ, ಓಕೆ, ನಮ್ಮ ವೃತ್ತಿಗಳು ಕೆಲವೇ ಆಗಿರಬೇಕು ಅಂತ. ಅಂದರೆ ನಾವು ಹೇಳ್ತೀವಿ ಏನು ಮಲ್ಟಿ ಟ್ಯಾಲೆಂಟ್ ಇದೆ ಅಂದ್ಬಿಟ್ಟು ಮಲ್ಟಿ ಟಾಸ್ಕ್ ಮಾಡ್ತೀನಿ ಅಂದ್ಬಿಟ್ಟು ಮಲ್ಟಿ ಏನು ಕೆಲಸಗಳನ್ನ ಮಾಡೋದಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಹಾಬಿನೇ ಬೇರೆ, ಪ್ಯಾಷನ್ನೇ ಬೇರೆ, ಪ್ರೊಫೆಷನ್ನೇ ಬೇರೆ ಅಂತ ಅಂದ್ಕೊಳ್ಳೋಣ. ನನ್ನ ನೆಮ್ಮದಿಯನ್ನು ಹಾಳು ಮಾಡಿಕೊಂಡು ಕೆಲಸಗಳನ್ನು ಮಾಡೋದಲ್ಲ ಅಂತ. ಅಂದರೆ ನಾನು ಇದನ್ನೂ ಮಾಡ್ತೀನಿ, ನಾನು ಇದನ್ನೂ ಮಾಡ್ತೀನಿ, ಇದನ್ನೂ ಮಾಡ್ತೀನಿ ಅಂತಲ್ಲ, ಎಲ್ಲನೂ ನಾನೇ ಮಾಡಬೇಕು ಅಂತ ಹೋದರೆ ಯಾವುದನ್ನೂ ಮಾಡೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಓಕೆ, ಮಾಡಬೇಕಾಗಿರೋದನ್ನು ಸಮರ್ಪಕವಾಗಿ ಸಮರ್ಥಕವಾಗಿ ಮಾಡೋದೇ ಬಿಟ್ಟು ಬೇರೆ ಏನೂ ಇಲ್ಲ. ನೀವು ನೆಮ್ಮದಿಯಿಂದ ಇರಬೇಕು ಅಂತಂದರೆ ಕೆಲವು ವೃತ್ತಿಗಳು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಕೆಲವೇ ಕೆಲವು ವೃತ್ತಿ. ಫಾರ್ ಎಕ್ಸಾಂಪಲ್, ನಾನು ಜಾಬ್ ಮಾಡ್ತೀನಿ, ಸೈಡಲ್ಲಿ ಒಂದು ಬಿಸ್ನೆಸ್ ಮಾಡ್ತೀನಿ, ನನ್ನ ಫ್ಯಾಮಿಲಿ, ನನ್ನ ಟೈಮು, ಓಕೆ ಆಯಿತಾ. ಸೊ ನಾನು ಈ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಈ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸೊ ನನ್ನ ಟೈಮು ನಂದಿದ್ದು, ಓಕೆ. ಈ ರೀತಿ ಎಲ್ಲನೂ ಮಾಡ್ತೀವಿ ಅಂತ ಅಲ್ಲ. ಆ್ಯಕ್ಚುಲಿ ಶ್ರೀಮಂತರು ಬ್ಯುಸಿಯಾಗಿರೋದಿಲ್ಲ. ಯಾಕೆ ಅಂದರೆ ಶ್ರೀಮಂತರು ಗೊತ್ತು ಫ್ರೀ ಮಾಡ್ಕೊಳ್ಳೋದು. ಹಾಗಾಗಿ ಅವರು ತುಂಬ ಫ್ರೀ ಮಾಡ್ಕೊಳ್ಳೋದಕ್ಕೋಸ್ಕರನೇ ಬೇಕಾಗಿರೋದ್ರ ಮೇಲೆ ಗಮನ ಕೊಡ್ತಾರೆ. ಅದಾದಮೇಲೆ ಅವರಿಗೆ ಲೈಫೇ ಫುಲ್ ಆರಾಮಾಗಿರುತ್ತೆ, ಫ್ರೀಯಾಗಿರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು ಎಲ್ಲಿ ಫೋಕಸ್ ಮಾಡಬೇಕು ಅಂತ. ಆದರೆ ನಾವು ಯೋಗ್ಯರತ್ತ ಗಮನ ಕೊಡಿ ಅಂದರೆ ನಮಗೆ ಯೋಗ್ಯ ಅಲ್ಲದೆ ಇರುವಂಥ ಕೆಲಸಗಳು, ಯೋಗ್ಯ ಅಲ್ಲದೆ ಇರುವಂಥ ಜನಗಳ ಮೇಲೆ, ಬೇಡವಾಗಿರುವಂಥ ವಿಚಾರಗಳ ಮೇಲೆ ಹೆಚ್ಚು ಗಮನ ಕೊಡೋದ್ರಿಂದ ಜೀವನದಲ್ಲಿ ಬೇಕಾಗಿರೋ ವಿಚಾರಗಳನ್ನು ನಾವು ಮರಿತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಮಗೆ ಟೈಮ್ನ ಯಾವುದಕ್ಕೆ ಕೊಡಬೇಕು ಅಂತ ಗೊತ್ತಿರಬೇಕು, ಹಾಗೆ ಯಾವುದಕ್ಕೆ ಕೊಡಬಾರ್ದು ಅಂತಲೂ ನಮಗೆ ಗೊತ್ತಿರಬೇಕು. ಎಲ್ಲ ನಾನೇ ಮಾಡಬೇಕು ಅಂತ ಹೋಗೋದ್ರ ಬದಲು ಕೆಲಸನ ಡಿವೈಡ್ ಮಾಡಿ ಕೆಲಸ ಮಾಡಿ.
ನಿಮ್ಮ ಹಾಬಿಗೆ, ನಿಮ್ಮ ಫ್ಯಾಮಿಲಿಗೆ, ನಿಮಗೆ, ನಿಮ್ಮ ಕೆಲಸಕ್ಕೆ ಸಮಯನ ಕರೆಕ್ಟಾಗಿ ಮಾಡ್ಕೊಳ್ಳಿ. ಅವಾಗ ಮಾತ್ರನೇ ನೀವು ನಿಮ್ಮ ಲೈಫಲ್ಲಿ ಹ್ಯಾಪಿಯಾಗಿರೋಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ನೀವು ಯಾವುದಾದ್ರೂ ಒಂದು ರಿಲೇಷನ್ಸ್ ಮದುವೆಗೆ ಹೋಗಿದ್ದೀರಾ ಅಂದರೆ ಅಲ್ಲಿ ಅದಕ್ಕಷ್ಟೇ ಗಮನ ಕೊಡಿ. ಅಲ್ಲಿ ಇನ್ನೊಂದು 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 ಅಂತ ಮಾಡಿದಷ್ಟು ನೀವೇ ನೆಮ್ಮದಿಯಾಗಿರಲ್ಲ. ಹಾಗಾಗಿ ಯಾವುದಕ್ಕೆ ನಾನು ಗಮನ ಕೊಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿ, ಯಾವುದಕ್ಕೆ ಗಮನ ಕೊಡ್ತಾ ಇದ್ದೀರಾ ಅದನ್ನು ಒಂದ್ಸಲ ಪರಿಶೀಲನೆ ಮಾಡಿ, ಅದು ಯೋಗ್ಯವಾಗಿರುವಂಥ ಗಮನನ ಬೇಡವಾಗಿರುವಂಥದ್ದು ಯೋಚನೆ ಮಾಡಿ. ಸೊ ಅದ್ರ ಮೇಲೆ ಗಮನ ಕೊಟ್ಟರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿಂದ ನೀವು ಥಿಂಕ್ ಮಾಡಿ, ಯಾವುದ್ರ ಮೇಲೆ ಗಮನ ಕೊಡ್ತಾ ಇದ್ದೀವಿ, ಯಾವುದ್ರ ಮೇಲೆ ಕೊಡಬೇಕು ಅಂತ ನೀವೇ ನಿರ್ಧಾರ ಮಾಡಬೇಕು. Thank you.